Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ಮೊದಲಾಗಿ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾನು ನಾನು ಇವತ್ತು ಸಣ್ಣ ಮಕ್ಕಳಿಂದ ಐದು ವರ್ಷ ಮಕ್ಕಳ ತನಕ ದೃಷ್ಟಿ ತೆಗೆಯೋದು ಹೇಗೆ ಅಂತ ಹೇಳ್ತೇನೆ. ಅಂದರೆ ಈ ದೃಷ್ಟಿ ತೆಗೆಯಲಿಕ್ಕೆ ಸುಲಭ ಉಂಟು, ಯಾಕಂದರೆ ಮನೆಯಲ್ಲಿರುವಂತಹ ಐಟಮ್ ತೆಗೆಯೋದು, ಡೈಲಿ ತೆಗೆದು ಅಂದರೆ ಬೆಳಿಗ್ಗೆ ಹೊತ್ತೆಲ್ಲ ಜನಗಳು ಬಂದೆಲ್ಲ ಹೋಗ್ತಾ ಇರ್ತಾರೆ, ಅದಕ್ಕೋಸ್ಕರ ಸಂಜೆ ಹೊತ್ತು ತೆಗೆಯೋದು, ಯಾಕಂದರೆ ದೃಷ್ಟಿ ಆದರೆ ಹೋಗ್ತದಂತ. ಅದು ಯಾವ ಹೇಗೆ ತೆಗೆಯೋದನ್ನು ನಾನು ತೋರಿಸ್ತೇನೆ ವಿಡಿಯೋದಲ್ಲಿ. ಯಾಕಂದರೆ ಇದು ಖಾಲಿ ಬೇಕಾಗಿರೋದು ಖಾಲಿ ಮೂರೇ ಮೂರು ಐಟಮ್. ಅಂದರೆ ದಿನಾಲು ತೆಗೆದ್ರೆ ತುಂಬ ಒಳ್ಳೆಯದು, ಮಕ್ಕಳ ದೃಷ್ಟಿ ಆಗೋದಿಲ್ಲ ಅಂತ. ಹೇಗೆ ತೆಗೆದು ನೋಡಿ ನೋಡಿ ಈ ವಿಡಿಯೋ ತುಂಬ ಕೊನೆಯವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನೆಕ್ಸ್ಟ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ಮುಂದಿನ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ thank you. ಇದು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಇದರ ಸಿಪ್ಪೆ, ಬೆಳ್ಳುಳ್ಳಿ ಎಲ್ಲದರ ಸಿಪ್ಪೆ ಖಾಲಿ ಈ ಥರ. ಇದು ಸಾಸಿವೆ, ನಾವು ಪದಾರ್ಥಕ್ಕೆಲ್ಲ ಒಗ್ಗರಣೆಗೆಲ್ಲ ಬಳಸ್ತೇವಲ್ಲ ಅದು ಸಾಸಿವೆ. ಇದು ಪೂಜಾ ಲೋಬನ ಅಂತ ಸಿಗುತ್ತೆ ಅಂಗಡಿಯಲ್ಲಿ, ಇದರ ಪುಡಿ ಸಹ ಸಿಗುತ್ತೆ ಮತ್ತು ಈ ಥರ ಸ್ಕ್ವೇರ್ ಟೈಪ್ ಸಹ ಸಿಗುತ್ತೆ. ಇದು ಇದು ಬೇಕಾಗಿರೋದು ಇಷ್ಟು ಮೂರೇ ಮೂರು ಐಟಮ್. ಇದಕ್ಕೆ ಬೇಕಾಗಿರುವಂದರೆ ಮಾಡಲಿಕ್ಕೆ ಇರುವಂಥದ್ದು ಈ ಥರದೊಂದು ಯಾವುದಾದ್ರು ಲೋಬನ ಎಲ್ಲ ಸ್ಟಿಕ್ ಎಲ್ಲ ಇರ್ತದೆ, ಈ ಥರ ಪೂಜೆಗೆಲ್ಲ ಇರ್ತದೆ ಆ ಥರದಲ್ಲಿ. ಇದಕ್ಕೆ ನೋಡಿ, ಇದು ಕೆಂಡ ಥರದ್ದು. ಅಂದರೆ ನಾನಿದು ಈ ಮನೆಯಲ್ಲಿ ಗ್ಯಾಸ್ ಇರೋದ್ರಿಂದ ಹೊರಗೆ ಮಾಡಲಿಕ್ಕೆ ಆಗಲಿಲ್ಲ, ಅದಕ್ಕೆ ನಾನು ಇದು ತೆಂಗಿನಕಾಯಿ ಚಿಪ್ಪ ಚಿಪ್ಪನ್ನು ಖಾಲಿ ಲಾಸ್ಟ್ ಉಳಿದ ಚಿಪ್ಪನ್ನು ತೆಗೆದು ಅದನ್ನು ಗ್ಯಾಸ್ನಲ್ಲಿಟ್ಟು ಈಗ ಈ ಥರ ಮಾಡಿಟ್ಟಿದ್ದೀನಿ ಕೆಂಡ. ಇದಕ್ಕೆ ಕನ್ನಡದಲ್ಲಿ ಕೆಂಡ ಹೇಳ್ತಾರೆ. ಇದಕ್ಕೆ ನಾವೇನು ಮಾಡಬೇಕಂದ್ರೆ ಇರುತ್ತಲ್ಲ, ಇದಕ್ಕೆ ಇರುತ್ತೆ. ಮತ್ತು ಮಗುವನ್ನು ಈ ಥರ ಈ ಥರ ಇಟ್ಕೊಂಡು ಈ ಮಗುವನ್ನು ಸುತ್ತ ಈ ಥರ ಮಾಡಬೇಕು. ಒಂದು ದೃಷ್ಟಿ ಆಗ್ತಲ್ಲ ಹೀಗೆ ಒಂದು ಎರಡು ಮೂರು ಸುತ್ತು ತೆಗೆದು ಆ ನಂತರ ಈ ಇದಕ್ಕೆ ಹಾಕಿ ಇದರ ಹೊಗೆಯನ್ನು ಮಗುಗೆ ಬೆನ್ನ ಬೆನ್ನಿಗೆ ಇಟ್ಕೊಂಡು ತೆಗಿಬೇಕು. ಅಂದರೆ ತಲೆ ಮೇಲೆ, ತಲೆ ಹಿಂದ್ಗಡೆಯಿಂದ ಹೀಗೆ ತೆಗಿಬೇಕು. ಅಂದರೆ ಈ ಥರ ನೋಡಿ, ಈ ಥರ ಹಾಕಿದರೆ ನೋಡಿ ಅದು ಯಾವ ಥರ ಹೊಗೆ ಬರುತ್ತೆ ನೋಡಿ. ನೋಡಿ ಈ ಥರ ಹೊಗೆ ಬರುತ್ತೆ ನೋಡಿ, ನೋಡಿ ಈ ಥರ ಹೊಗೆ ಬರುತ್ತೆ. ಈ ಹೊಗೆಯನ್ನು ಇಟ್ಕೊಂಡು ಮಗುವಿಗೆ ದೃಷ್ಟಿ ತೆಗೆಯೋದು, ಅಂದರೆ ಬೆನ್ನ ಹಿಂದೆ ಇಟ್ಕೊಂಡು ನಾವು ತೆಗೆಯೋದು ಕಾಲು ತನಕ. ದಿನ ತೆಗೆದು ತುಂಬ ಒಳ್ಳೆಯದು ನೋಡಿ ಈ ಥರ. ಇದು ಲೋಬನ್ ತುಂಬ, ಪೂಜೆ ಲೋಬನ್ ತುಂಬ ಹಾಕಿದರೆ ತುಂಬ ಹೊಗೆ ಬರುತ್ತೆ. ನಾನು ಸ್ವಲ್ಪ ಹಾಕಿದ್ದೇನೆ ಈಗ.